ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನಾ ಹಳಿಯಾಳ. ಇವತ್ತಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವಂತಹ ಶ್ರೀಮತಿ ಜಯಶೀಲಾ ರಾಜಶೇಖರ್ ಅಂಗಡಿಯವರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಸ್ವಾಗತ ನಿಮಗೆ.
ನಮಸ್ತೆ.
ಈಗ ನಮ್ಮ ರೈತ ಮಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ರೈತ ಮಿತ್ರ ವೀಕ್ಷಕರಿಗೆ ತಮ್ಮದೊಂದು ಚಿಕ್ಕ ಪರಿಚಯ ಮಾಡಿಕೊಡ್ಬೇಕು.
ನಮ್ಮದು ಮೇಡಮ್ ಕೊಪ್ಪಳ ಡಿಸ್ಟಿಕ್, ಕುಕ್ನೂರ್ ತಾಲೂಕ್, ಬೆಣಕಲ್ ಗ್ರಾಮ ಅಂತ ಒಂದು ಹಳ್ಳಿಯಿಂದ ಬಂದವರು ಮೇಡಮ್ ನಾವು.
ಹಾ.
ಆಕ್ಚುಲಿ ನಮ್ದೆಲ್ಲ ಎಜುಕೇಶನ್ ಆಗಿರೋದು ಸೈನ್ಸ್ ಎಲ್ಲ ಕಲ್ತಿದ್ದು ನಾನು PUC second year ಅವರೆಗೂ.
ಹ್ಮ್ ಹ್ಮ್
ನಮ್ಮ ಯಜಮಾನ್ರದ್ದು ಬಂದು 70 ಎಕರೆ ಭೂಮಿ ಇತ್ತು ಮೇಡಮ್ ಅದು.
ಹ್ಮ್ ಹ್ಮ್
ಆಮೇಲೆ ಜಮೀನ್ದಾರ್ ಅಂತ ಕೊಟ್ಟಿರೋದು ನನಗೆ.
ಹ್ಮ್
ಆದರೆ ನಮ್ಮನೆಯವರು ಮದುವೆ ಆಗಿ 9 ವರ್ಷಕ್ಕೆ ಎಕ್ಸ್ಪೈರ್ಡ್ ಆಗಿಬಿಟ್ರು.
ಹ್ಮ್.
ಸೊ ಹಿಂಗಾಗಿ ಇವಾಗ 14 ವರ್ಷ ಆಯಿತು ಮೇಡಮ್. ನಾವು ನಮ್ಮ ಯಜಮಾನ್ರು ಹೋದ್ಮೇಲೆ ನನಗೆ 3 ಮಕ್ಕಳು ಇದ್ರು. ಹಾಗೆ ಬಿಡೋದೇನು ಭೂಮಿನ, ನಾವು ಏನಾದರೂ ಅದು ಭೂಮಿಯಲ್ಲಿ ಏನಾದರೂ ಮಾಡಿ ಫಲ ತೆಗಿಬೇಕಂತ ರೈತ ಮಹಿಳೆಯಾಗಿ ಭೂಮಿನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ ಮೇಡಮ್.
ನಿಜವಾಗ್ಲೂ ನೋಡಿ, ರೈತರನ್ನ ಅಂದ್ರೆ ಕೃಷಿಕರನ್ನ ನಾವು ತುಂಬಾ ಜನರನ್ನ ಸಂದರ್ಶನ ಮಾಡಿದ್ದೀವಿ. ಆದ್ರೆ ಇವತ್ತಿನ ಸಂಚಿಕೆ ತುಂಬಾ ವಿಶೇಷ ಅಂತಾನೆ ಹೇಳ್ಬಹುದು. ಎಷ್ಟು ಜನ ಹೆಣ್ಮಕ್ಳು ಕೆಲ್ಸಕ್ಕೆ ಅಂತ ಬೇರೆಯವ್ರ ಹೊಲಕ್ಕೆ ಹೋಗ್ತಾರೆ, ಆದ್ರೆ ತನಗಿರೋ ಹೊಲದಲ್ಲಿ ತಾನೇ ತನ್ನ ವ್ಯವಸಾಯ ಪದ್ಧತಿಯನ್ನ ಬಿಡದೆ ಅಷ್ಟು ಹೊಲ ಇದ್ರೂನು ಅದನ್ನ ಬೇರೆಯವರು ಕೊಡದೆ ಅಥವಾ ಅದರಲ್ಲಿ ಬೇರೆ ಚಿಂತನೆಗಳನ್ನ ಮಾಡದೆ ತಾನೇ ತನ್ನ ಹೊಲವನ್ನ ಆ ವ್ಯವಸಾಯ ಪದ್ಧತಿಯನ್ನ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಮುಂದೆ ಬಂದಿದ್ದೀರಾ. ನಿಜವಾಗ್ಲೂ ಖುಷಿ ಅನ್ಸುತ್ತೆ ನಮ್ಗೆ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಜೀವನ ಶೈಲಿ ಆಗಿರಬಹುದು, ಅಥವಾ ನಿಮ್ಮ ಆ ಬಾಲ್ಯದ ದಿನಗಳಾಗಿರಬಹುದು, ಅಥವಾ ಕೃಷಿ ನಿಮ್ಮ ಜೀವನದಲ್ಲಿ ಕೃಷಿ ಎಷ್ಟು ಪರಿಣಾಮ ಬೀರಿದೆ ಅನ್ನೋದ್ರ ಬಗ್ಗೆ ಆಗಿರಬಹುದು, ಪ್ರತಿಯೊಂದನ್ನು ನೀವು ವಿಸ್ತಾರವಾಗಿ ನಮ್ಗೆ ವಿವರಣೆ ಕೊಡಬೇಕು, ನಮ್ಗೆ ತಿಳಿಸ್ಕೊಡ್ಬೇಕು.
ಅವಶ್ಯವಾಗಿ ಮೇಡಮ್. ಏನಂದ್ರೆ ಆಲ್ಮೋಸ್ಟ್ ಇವಾಗ ನಮ್ಮ ದೇಶ ರೈತರ ಬೆನ್ನೆಲುಬು ಅಂತಾರೆ.
ಹ್ಮ್.
ರೈತ ನಮ್ಗೆ ಅನ್ನ ಹಾಕಿದ್ರೇನೆ ಇಲ್ಲೆಲ್ಲಾ ಜನರು ಬದುಕೋ ಸಾಧ್ಯ. ಇಲ್ಲಿ ಅಷ್ಟೇ ಅಲ್ಲ, ಬೇರೆ ಯಾವ ದೇಶಕ್ಕಾದ್ರೂ ಕಳಿಸ್ಬೇಕಾ ಅನ್ನ ಇಲ್ಲದೆ ಯಾರು ಬದುಕಕ್ಕಾಗಲ್ಲ.
ಹೌದು.
ಅಂತ ರೈತ ಅನ್ನ ಬೆಳೆಯೋ ನಾಡಿನಲ್ಲಿ ನಾವಿದ್ದೇವೆ ಇವಾಗ. ಈಗ ಬರ್ಬರ್ತಾ ಏನಾಗ್ತಾ ಇದೆ, ನಗರೀಕರಣದಿಂದಾಗಿ ಎಲ್ಲ ಕಡೆ ಭೂಮಿನ ಆಲ್ಮೋಸ್ಟ್ ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ, ನಾವು ಆ ತರ ರಿಯಲ್ ಎಸ್ಟೇಟ್ ಮಾಡೋದು, ಭೂಮಿನ ನಮ್ಗೆ ಬೆಳೆಕ್ ಆಗ್ತಾ ಇಲ್ಲ. ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಸರಿಯಾದ ವ್ಯವಸಾಯ ಮಾಡ್ತಾ ಇಲ್ಲ. ವ್ಯವಸಾಯ ಮಾಡ್ತಾ ಇಲ್ಲ ಅನ್ನೋ ಕಾರಣ ಇದೆ ಮೇಡಮ್. ಅದು ಚೆನ್ನಾಗಿ ಭೂಮಿ ಫಲವತ್ತತೆಗಳಿಲ್ಲ. ಅವಾಗೆಲ್ಲ ಎತ್ತು ಎಮ್ಮೆ ಕರುಗಳಿಂದ ಸಾವಯವ ಕೃಷಿಯನ್ನ ಮಾಡ್ತಾ ಇದ್ರು.
ಹ್ಮ್.
ಮತ್ತೆ ಏನಂದ್ರೆ ಭೂಮಿಗೆ ಒಳ್ಳೆ ಫಲವತ್ತತೆಯಿಂದಾಗಿ ಬೆಳೆ ಚೆನ್ನಾಗಿ ಬರ್ತಿತ್ತು.
ಹೌದು.
ಅವಾಗ ಮಳೆನೂ ಕೂಡ ಚೆನ್ನಾಗಿತ್ತು. ಇವಾಗ ಏನಿದೆ, ಅತಿವೃಷ್ಟಿ ಅನಾವೃಷ್ಟಿ ತುಂಬಾ ಆಗಿ ಬಹಳ ಏನಾಗ್ತಿದ್ದಾರೆ, ರೈತ ಗುಳೆ ಹೋಗ್ತಾ ಇದ್ದಾರೆ.
ಹೌದು.
ಜಾಸ್ತಿ ಇಲ್ಲ, ನಾವು ಇಲ್ಲಿ ಬದುಕಕ್ಕಾಗಲ್ಲ, ನಮ್ಗೆ ಬಹಳ ಹೊಟ್ಟೆಗಿಟ್ಟೆ ಇರೋದು ಕಷ್ಟ ಆಗ್ತಾ ಇದೆ ಇವಾಗ.
ಹೌದು.
ಸೊ ಈಗ ಹೋಗ್ತಾ ಇದ್ದಾರೆ. ಆದ್ರೆ ನಾವೇ ರೈತರು ಸ್ವಲ್ಪ ಒಂಚೂರು ತಲೆನ ಓಡಿಸಿ ನಮ್ಮ ಭೂಮಿನೇ ನಾವು ಅದನ್ನ ಹೆಚ್ಚಾಗಿ ಅದನ್ನ ಫಲವತ್ತತೆ ಮಾಡಿಕೊಂಡು ಹೇಗೆ ವ್ಯವಸಾಯ ಮಾಡ್ಬೇಕನ್ನೋದನ್ನ ತಿಳ್ಸಕ್ಕೋಸ್ಕರ ನಾನು ಇಲ್ಲಿ ಬಂದಿರೋದು ಮೇಡಮ್.
ನಿಜವಾಗ್ಲೂ ಖಂಡಿತವಾಗ್ಲೂ ಈ ತರದ ವಿಚಾರಗಳು ಬೇಕು. ಅಂದ್ರೆ ಎಷ್ಟೋ ಜನರಿಗೆ ಭೂಮಿ ಇರುತ್ತೆ ಅಥವಾ ಕೃಷಿ ಮಾಡ್ಬೇಕು ಅಂತ ಆಸೆ ಇರುತ್ತೆ, ಸರಿಯಾದ ಪದ್ಧತಿಗಳಾಗಿರಬಹುದು, ಅವರಿಗೆ ಸರಿಯಾದ ಅರಿವು, ಕೃಷಿ ಬಗ್ಗೆ ಜ್ಞಾನ ಇರಲ್ಲ, ಕಡಿಮೆ ಇರುತ್ತೆ. ಸೊ ಈ ತರಹದ ಕಾರ್ಯಕ್ರಮಗಳನ್ನ ನೋಡಿದಾಗ ಅಟ್ಲೀಸ್ಟ್ ಅವ್ರಿಗಿರೋ ಆಸೆ ಇನ್ನೂ ಜಾಸ್ತಿ ಅದ್ರ ಬಗ್ಗೆ ಆಸಕ್ತಿ ಬರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಈಗ ನೀವು ಮದುವೆ ಆದ್ಮೇಲೆ ನಾನು 70 ಎಕರೆ ಜಮೀನಿತ್ತು ಮನೆಯವ್ರದ್ದು ಅಂತೆಲ್ಲ ಹೇಳಿದ್ರಿ. ಮದುವೆ ಆಗೋ ಮುಂಚೆ ನಿಮ್ಮ ಒಂದು ಜೀವನ ಶೈಲಿ ಹೇಗಿತ್ತು? ಅಂದ್ರೆ ನೀವು ಅಲ್ಲೂ ಕೃಷಿಕರಾಗಿದ್ರ ಅಥವಾ ಹೇಗೆ ಮೇಡಮ್?
ಅದು ಮೊದಲು ಬಂದು ನಮ್ಮ ಮನೆತನದ ಎಲ್ಲ ಕೃಷಿಕರೇ ಆಗಿದ್ರು ಮೇಡಮ್.
ಹ್ಮ್
ಆದ್ರೆ ನಮ್ಮನ್ನು ಮಾತ್ರ ಒಂದು ಒಳ್ಳೆ ವಿದ್ಯಾ ಎಜುಕೇಶನ್ ಕೊಟ್ಟು ಸೈನ್ಸ್ ಮಾಡಿ ನೀ ಮುಂದೆ ಏನಾದ್ರೂ ಮಾಡು ಅಂತ ನಂಗೆ ಮುಂದೆ ಕಳಿಸಿದ್ರು ಮೇಡಮ್ ಅದು.
ಹ್ಮ್
ಆಮೇಲೆ ಏನಾಯ್ತು, ಹೀಗೆ ನಮ್ಮ ಮನೆಯವರು ಅದು ನೋಡಾದ್ಮೇಲೆ ಮದುವೆ ಮಾಡ್ಕೊಂಡು ಇಲ್ಲ ನಾವು ಇದನ್ನೇ ಮುಂದುವರ್ಸೋಣ ಅನ್ನೋದು. ನಂಗೆ ಸ್ವಲ್ಪ ಭೂಮಿ ಬಗ್ಗೆ ತುಂಬಾನೇ ಇಂಟ್ರೆಸ್ಟ್ ಮೇಡಮ್. ಹೌದು, ನಾವೇ ಅನ್ನ ಹಾಕ್ತೇವಂದ್ರೆ ನೋಡಿ, ಈಗ ನೀವು ಯಾವುದೋ ಒಂದು IT BT ಕಂಪ್ನಿಗಾದ್ರೂ ಹೋಗಿ, ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಆಗಿ, ಏನಾದ್ರೂ ಆಗಿ, ನೀವು ಹೋದ್ರು ಯಾರದೇ ಕೈ ಕೆಳಗೆ ನಿಮ್ದು ಅವ್ರ ಕೈ ಕೆಳಗೆ ನೀವು ಕೆಲಸ ಮಾಡಿ ಆ ದುಡ್ಡಿಗೋಸ್ಕರ ಕೈ ಒಡ್ತೀರ. ಆದ್ರೆ ಇಲ್ಲಿ ಹಾಗಲ್ಲ, ನೀವು ನಿಮ್ದೇ ಭೂಮಿಲಿ ನೀವೇ ಓನರ್ ಆಗಿರ್ತೀರಾ, ನೀವೇ ಬೆಳೆ ಬೆಳಿತೀರಾ, ನೀವೇ 4 ಮಂದಿಗೆ ಅನ್ನ ಹಾಕ್ತೀರಾ ಇದ್ರಲ್ಲಿ.
ನಿಜ.
ಅಂದ್ರೆ ಆ ಹೊಲದ ಆ ಭೂಮಿಯ ಒಂದು ಮಾಲೀಕ ನೀವು ಆಗ್ತೀರಾ.
ಹೌದು
ಇದೊಂದು ಖುಷಿ ಸುದ್ದಿ ಅಲ್ವಾ.
ಹೌದು
ಮತ್ತೆ ಒಳ್ಳೆ ನೇಚರ್ ಅಮ್ಮ ನಮಗೆ. ಇವಾಗ ನಾವೇನ್ ಮಾಡ್ತೇವೆ, ನಗರೀಕರಣದಲ್ಲಿ ಜಾಸ್ತಿ ಒಂದು ಪೊಲ್ಯೂಷನ್ ಜಾಸ್ತಿ ಇರ್ತೈತಿ, ವಾಯು ಮಾಲಿನ್ಯ ಅದಾಯ್ತು, ದೇಹ ಮತ್ತೆ AC ಕೂತು ಕೂತು ಜಾಸ್ತಿ ಆ ರೋಗ ಈ ರೋಗಗಳನ್ನು ಹಚ್ಕೋತೇವಿ.
ಹೌದು ಹೌದು ಹೌದು
ಅದೇ ಭೂಮಿಯಲ್ಲಿ ಹೋಗಿ ಒಳ್ಳೆ ವಾತಾವರಣ, ಒಳ್ಳೆ ಹವಾ, ಒಳ್ಳೆ ಗಾಳಿಗಳನ್ನು ತಿಂತ ನಾವು ಒಳ್ಳೆ ಬೆಳೆ ನಾವೇ ಬೆಳೆದು ನಾವೇ ತಿಂತೇವೆ ಅಂದ್ರೆ ಅದು ಎಷ್ಟು ಶ್ರೇಷ್ಠವಾದ ಕೆಲಸ.
ಹೌದು. ಹ್ಮ್ ಹೌದು ಹೌದು, ನಿಜವಾಗ್ಲೂ. ಅಂದ್ರೆ ನಾವು ಯಾರ್ದೋ ಜೀವನ ಶೈಲಿಯನ್ನ ನೋಡಿ ಖುಷಿಪಟ್ಟು ಆಸೆ ಪಟ್ಟು ಬೇರೆಯವರನ್ನ ನೋಡಿ ಅದು ನಮಗ್ ಬೇಕಿತ್ತು ಅನ್ನೋಕ್ಕಿಂತ ನಮ್ಮದೇ ಆದ ವಿಶೇಷವಾದ ಜೀವನ ಶೈಲಿಯನ್ನ ನಾವು ರೂಪಿಸ್ಕೊಳ್ಬೇಕು ಯಾವಾಗ್ಲೂ. ಸೊ ಆ ನಿಟ್ಟಿನಲ್ಲಿ ತಾವು ಸ್ವಂತ ಅಂದ್ರೆ ಖುದ್ದಾಗಿ ತಾವು ತಮ್ಮ ಜಮೀನಲ್ಲಿ ವ್ಯವಸಾಯ ಮಾಡಕ್ಕೆ ಅಂತ ಈಗ ಶುರು ಮಾಡಿದೀರಾ. ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಅಂದ್ರೆ ಒಬ್ಬ ಮಹಿಳೆ ಇಷ್ಟು ಧೈರ್ಯ ಮಾಡಿ ಆಮೇಲೆ ಎಲ್ಲ ಇಡೀ ಜಮೀನಾಗಿರಬಹುದು ಅಥವಾ ಕುಟುಂಬದ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಒಬ್ಬ ರೈತ ಮಹಿಳೆಯಾಗಿ ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಮೊದಲನೇದಾಗಿ ನಿಮ್ಮ ವ್ಯವಸಾಯ ಪದ್ಧತಿ ಆಗಿರಬಹುದು ಅಥವಾ ಕೃಷಿ ಜೀವನದ ಬಗ್ಗೆ ಹೇಳಬೇಕು ಅಂದ್ರೆ ಈ ಜಮೀನಾಗಿರಬಹುದು ಅಥವಾ ಯಾವ ಯಾವ ಬೆಳೆಗಳನ್ನ ಬೆಳಿತೀರಾ ಮೇಡಮ್ ನೀವು?
ನಮ್ಮಲ್ಲಿ ಹೆಚ್ಚಾಗಿ ಸೂರ್ಯಕಾಂತಿ ಬೆಳೆ ಬೆಳಿತೇವ್ರಿ ಮಾಮ.
ಹ್ಮ್
ಅದ್ರ ಜೊತೆಗೆ ಮತ್ತೆ ಹೆಸರು ಹಾಕ್ತಿವಿ.
ಹ್ಮ್
ಮತ್ತೆ ಹೆಚ್ಚಾಗಿ ನಾವು ಬೆಳೆಗಳು ಏನಿದಾವೆ ಮೆಕ್ಕೆಜೋಳ ಹಾಕ್ತಿವಿ.
ಹ್ಮ್
ಕಾರಣ ಇಷ್ಟೇ ಅಮ್ಮ, ಯಾಕಂದ್ರೆ ಕೊಪ್ಪಳ ಡಿಸ್ಟಿಕ್ ಅಂದ್ರೆ ಏನ ತಗೊಳ್ರಿ, ಆ ಸೈಡು ಏನಪ್ಪ ಆ ಕಡೆ ಬಿಸಿಲಾಡೋದು ಸರಿ, ಏನಂದ್ರೆ ಬಿಸಿಲು ಅಂದ ತಕ್ಷಣ ಮಳೆನೂ ಸರಿಯಾಗಿ ಆಗಲ್ಲಮ್ಮ ನಮ್ಮ ಹತ್ರ, ನಮ್ಮ ಸೈಡ್ ಮಳೆ ಆಗೋದು ತುಂಬಾನೇ ಕಷ್ಟ.
ಹ್ಮ್. ಹ್ಮ್.
ಆ ಮಳೆ ಆದ್ಮೇಲೆ ಬೆಳೆ ಬರೋದು ತುಂಬಾ ಕಷ್ಟ. ಇದನ್ನೆಲ್ಲ ನೋಡ್ಕೊಂತ ಇದ್ರೆ ವ್ಯವಸಾಯದ ರೀತಿ ಪದ್ಧತಿಗಳನ್ನ ನಾವೇ ಬದಲೆ ಮಾಡ್ಕೋಬೇಕಾಗಿದೆ.
ಹೌದು ಹೌದು.
ಮತ್ತೆ ಏನಂದ್ರೆ ಇರಿಗೇಷನ್ ಸಿಸ್ಟಮ್ ಮಾಡ್ಕೊಂಡು, ಹೆಚ್ಚಾಗಿ ನೀರಾವರಿನ ಮಾಡ್ಕೊಂಡು, ಮತ್ತೆ ಗ್ರೀನ್ ಹೌಸಸ್ ಏನೆಲ್ಲ ಪದ್ಧತಿಗಳನ್ನ ಅಳವಡಿಸ್ಕೊಂಡು ನಮ್ಮ ಭೂಮಿಲಿ ನಾವು ಚೆನ್ನಾಗಿ ಬದುಕ್ಬೋದು ನಾವು.
ಹ್ಮ್. ಹೌದು.
ಮತ್ತೆ ಅದ್ರ ಜೊತೆಗೆ ಹೈನುಗಾರಿಕೆಯನ್ನ ಮಾಡ್ಕೋಬೇಕಮ್ಮ. ಭೂಮಿ ಫಲವತ್ತತೆನ ಯಾವತ್ತೂ ನಾವು ಕಳಿಬಾರದಂತ ಈ ವಾಹಿನಿಯ ಮೂಲಕ ನಾ ಎಲ್ಲರನ್ನೂ ಕೇಳ್ಕೊಂತೀನಿ, ದಯವಿಟ್ಟು. ಯಾಕಂದ್ರೆ ಸಾವಯವ ಕೃಷಿ ಅಂದ್ರೆ ಸಾಮಾನ್ಯ ಅಲ್ಲ, ಅಲ್ಲೇ ಬಂದು ಹೋಗುತ್ತೆ.
ಹೌದು.
ಆರೋಗ್ಯ ಅನ್ನೋದೇ ಸಾವಯವದಲ್ಲಿದೆ, ಅದನ್ನೇ ಬಿಡ್ತಾ ಇದೀವಿ ಇವಾಗ ನಾವೆಲ್ಲರೂ ಸೇರಿ.
ಹೌದು.
ಅದು ಬಿಟ್ಟು ಇವಾಗ ತುಂಬಾನೇ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತಿ ಭೂಮಿನೆಲ್ಲ ಬರ್ಡ್ ಮಾಡಿ, ಮತ್ತೆ ಈ ಭೂಮಿಯಲ್ಲಿ ಏನ್ ಬೆಳೀತಾ ಇಲ್ಲ, ನಾನೆಲ್ಲ ನೌಕರಿ ಮಾಡ್ಬೇಕಪ್ಪ, ನೀ ಮಾಡಿದ್ದು ನಾ ಮಾಡಕ್ಕಾಗಲ್ಲ ಅಂತ ಅನ್ನೋದಕ್ಕಿಂತ ನಾವೇ ಏನಾದ್ರೂ ಸಾವಯವ ಮಾಡ್ಕೊಂಡು, ಹೈನುಗಾರಿಕೆ ಮಾಡ್ಕೊಂಡು, ಅದೇ ಬರೋ ಎಲ್ಲ ಸೆಗಣಿಯಿಂದ ಭೂಮಿನೆಲ್ಲ ಫಲವತ್ತತೆ ಮಾಡ್ಕೊಂಡು, ಎರೆಹುಳ ಸಾಕಷ್ಟಿದೆ ಅಮ್ಮ, ಮಾಡ್ಕೊಂಡ್ರೆ ಸಾಕಷ್ಟಿದೆ. ದುಡಿಬೇಕು, ಅದರಲ್ಲಿ ದುಡಿದ್ರೇನೆ ಫಲ ಸಿಗೋದಲ್ವಾ?
ಹೌದು. ನಿಜವಾಗ್ಲೂ ನಾವು ನಮ್ಮ ಸುತ್ತ ಇರೋ ಅವಕಾಶಗಳನ್ನ ಬಿಟ್ಟು ದೂರ ಎಲ್ಲೋ ಹೋಗಿ ಏನನ್ನೋ ಹುಡುಕ್ತೀವಿ, ಏನನ್ನೋ ಬೇಕು ಅಂತ ಬಯಸ್ತೀವಿ. ಈಗ ನಾವು ಎಷ್ಟರ ಮಟ್ಟಿಗೆ ಕೃಷಿಯಲ್ಲಿ ತೊಡಗ್ತೀವಿ ಅನ್ನೋಕ್ಕಿಂತ ನಮ್ಮ ಜೊತೆ ಇರೋರು ಕೂಡ ಅಷ್ಟೇ ಭಾಗವಹಿಸ್ಬೇಕಲ್ಲಿ. ಈಗ ನೀವು ಮಾತ್ರ ಈಗ ನಿಮ್ಮ 70 ಎಕರೆ ಜಮೀನು ಅಂದ್ರೆ ಖಂಡಿತವಾಗ್ಲೂ ನೀವು ಒಬ್ಬರೇ ಅಂತೂ ಮಾಡೋಕ್ಕಾಗಲ್ಲ. ಸೊ ಈ ಕೃಷಿಯಲ್ಲಿ ಎಷ್ಟು ಜನರಿಗೆ ನೀವು ಅನ್ನ ಹಾಕಬಹುದು? ಅಥವಾ ನೀವಾಗ್ಲೇ ಹೇಳಿದ ಹಾಗೆ ಒಬ್ಬ ರೈತ ತಾನ್ ಮಾತ್ರ, ಈಗ ನಾವು IT BT ಕಂಪ್ನಿನಲ್ಲಿ ಕೆಲಸ ಮಾಡಿದಾಗ ನೀವು ಹೇಳಿದ ಹಾಗೆ ಬೇರೆಯವ್ರ ಕೈ ಕೆಳಗೆ ನಾವು ಮಾಡಬೇಕು. ಒಬ್ಬ ರೈತ ನೂರಾರು ಜನರಿಗೆ ಅನ್ನವನ್ನು ಹಾಕಬಹುದು, ದಣಿಯಾಗಬಹುದು. ಸೊ ನಿಮ್ಮ ಜೀವನದಲ್ಲಿ ಈಗ ನೀವು ಕೃಷಿ ಬೆಳೆಯೋದ್ರ ಬಗ್ಗೆ ಹೇಳಿದ್ರಿ, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದೀರಾ ನೀವು? ಯಾವ್ಯಾವ ಬೆಳೆಯನ್ನ ಹೇಗೆ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಅವಶ್ಯವಾಗಿ ಅಮ್ಮ, ನಾ ಈ ಒಂದು ಕೃಷಿಗೆ ಬರ್ಬೇಕಾದ್ರೆ ನಮ್ಮ ಮೂಲ ನನಗೆ ಒಂದು ಸ್ಫೂರ್ತಿ ಅಂದ್ರೆ ನಮ್ಮ ಅತ್ತೆಯವರು, ಅಂದ್ರೆ ನಮ್ಮ ಯಜಮಾನ್ರ ತಾಯಿಯವರು.
ಹ್ಮ್. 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 ಹ್ಮ್.
ಅವರಿಗೆ ನಾ ಕೃತಜ್ಞತೆಯನ್ನು ಮೊದಲು ಸಲ್ಲಿಸಬೇಕು.
ಹ್ಮ್.
ಕಾರಣ ಇಷ್ಟೇ ಅಮ್ಮ, ಅವರು ಮೊದಲು ಭೂಮಿನೆಲ್ಲ ಅವರೆಲ್ಲ ಅಷ್ಟು ಭೂಮಿಗಳನ್ನು ತಾವೇ ಒಂದು 20 ಆಳಂತೂ ಮಿನಿಮಮ್ ಡೈಲಿ ಬೆಳಗ್ಗೆ 7ಕ್ಕೆ ಹೋದ್ರೆ ಸಾಯಂಕಾಲ 7ಕ್ಕೆ ಬರೋರು ಅವರು. ಆ 20 ಆಳುನು ಕೆಲ ಕೆಲಸ ಮಾಡಿಸ್ಕೊಂಡು ಭೂಮಿನ ತುಂಬಾ ಚೆನ್ನಾಗಿ ನಡೆಸಿದ್ರು.
ಹ್ಮ್.
ಇಡೀ ಊರೊಳಗೆ ಯಾರಪ್ಪ ಇಷ್ಟೊಂದೆಲ್ಲ ಭೂಮಿನ ನೋಡ್ ಹೋಗ್ರಿ ಅಲ್ಲಿ ಅಂದ್ರೆ, ನಮ್ಮ ಅತ್ತೆಯವ್ರ ಹೆಸರು ಬಸಮ್ಮ ಅಂತ.
ಹ್ಮ್.
ಆ ಬಸಮ್ಮರ ಭೂಮಿಯಲ್ಲಿ ನೋಡೋಗ್ರಿ ಎಷ್ಟ್ ಚೆನ್ನಾಗಿ ಬೆಳೆದಿದ್ದಾರೆ ಅವರು. ನೂರಾರು ಕ್ವಿಂಟಲ್ ಗಟ್ಲೆ ಎಲ್ಲ ಶೇಂಗಾ ತೆಗೆದ್ರು ಮೇಡಮ್ಮ, ಯಾವುದು ಮೆಕ್ಕೆಜೋಳ ತೆಗೆದ್ರಮ್ಮ. ಅವರು ನೋಡಿ ನಂಗೆ ಸ್ಫೂರ್ತಿ ಕೊಟ್ಟಿದ್ದು ಅಮ್ಮನೇ.
ಹ್ಮ್.
ಮತ್ತೆ ಇನ್ನ ನಮ್ಮ ಭೂಮಿಯಲ್ಲಿ ನಾವು ಏನಾದ್ರೂ ಫಲವತ್ತತೆಯನ್ನು ಮಾಡ್ಬೇಕನ್ನೋದು ಅವ್ರ ಮಾರ್ಗದರ್ಶನದಿಂದ ನಾವು ಮುಂದುವರಿತಾ ಇದ್ದೇವೆ.
ಅಂದ್ರೆ ಈ ಇತ್ತೀಚಿನ ದಿನಗಳಲ್ಲಿ ನಾವು ನೀವು ಹೇಳಿದ ಹಾಗೆ ತುಂಬಾ ರಾಸಾಯನಿಕದತ್ತ ಹೋಗ್ತಾ ಇದ್ದೀವಿ. ಸಾವಯವನ್ನ ಸಂಪೂರ್ಣವಾಗಿ ಬಿಟ್ಟು ಬಿಟ್ಟಿದ್ದೀವಿ ನಾವು. ಅಂದ್ರೆ ಕೆಲವೊಬ್ಬರಂತೂ ಸಾವಯವದ ಹೆಸರು ಕೂಡ ಎತ್ತಲ್ಲ. ಸೊ ಇಂತಹ ಒಂದು ಇದ್ರಲ್ಲಿ ನೀವು ಈಗ ಕೃಷಿ ಪದ್ಧತಿ, ನೀವು ಮೆಕ್ಕೆಜೋಳ ಹೇಳಿದ್ರಿ, ಮತ್ತೆ ಬೇರೆ ಬೇರೆ ಬೆಳೆಗಳನ್ನ ಬೆಳಿತೀನಿ ಅಂತಂದ್ರಿ. ಈಗ ನೀವು ಜಮೀನನ್ನ ಅಂದ್ರೆ ರೈತ ಮಹಿಳೆ ಆದ್ಮೇಲೆ ನೀವು ಯಾವ ತರ ಅದನ್ನ ನಿರ್ವಹಣೆ ಮಾಡ್ತಾ ಇದ್ದೀರಾ?
ಮೇಡಮ್, ಅಂದ್ರೆ ನಾವೇನ್ ಮಾಡಿದ್ವಿ, ಇವಾಗ ಮಳೆ ಕಡಿಮೆ ಅಂದ ಮೇಲೆ ನಮ್ಮ ಭೂಮಿಗೆ ಏನ್ ಬೇಕು, ಯಾವ ತರದ ಬೆಳೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾವು ಯೋಚನೆ ಮಾಡಿದ್ವಿ.
ಹ್ಮ್
ಮತ್ತೆ ಡ್ರ್ಯಾಗನ್ ಫ್ರೂಟ್ ಹಾಕಿದ್ವಿ ಅಮ್ಮ ನಾವು.
ಹ್ಮ್
1 ಎಕರ್ ಡ್ರ್ಯಾಗನ್ ಫ್ರೂಟ್ ಹಾಕಿದ್ವಿ ಅಮ್ಮ.
ಹ್ಮ್ ಹ್ಮ್
ಅದು ಬಂದು ಅಲ್ಲಿ 500 ಕಂಬಗಳು ಆ ಒಂದು ಡ್ರ್ಯಾಗನ್ ಫ್ರೂಟ್ ಕಂಬಗಳನ್ನು ಹಾಕ್ಬೇಕಾಗುತ್ತೆ.
ಹ್ಮ್ ಹ್ಮ್
ಮೊದಲು ಬೆಡ್ ಹಾಕ್ಬೇಕಾಗುತ್ತೆ. ಬೆಡ್ ಹಾಕಿ ತದನಂತರ ಆ ಕಂಬಗಳನ್ನ ನಿಲ್ಲಿಸಬೇಕಾಗುತ್ತೆ.
ಹ್ಮ್
ಆಮೇಲೆ ಅದಕ್ಕೆ ಒಂದು ಕಂಬಕ್ಕೆ 4 ಸಸಿಗಳನ್ನ ನೆಡಬೇಕಾಗುತ್ತೆ, ಡ್ರ್ಯಾಗನ್ ಫ್ರೂಟ್ ಸಸಿಗಳನ್ನ ನೆಡಬೇಕಾಗುತ್ತೆ.
ಹ್ಮ್
ಹಾಗೆ 1 ಎಕರೆಗೆ 2000 ಸಸಿಗಳನ್ನ ನೆಡ್ತೀವ್ರಮ್ಮ.
ಹ್ಮ್
ಹಾಗೆ ಇದು ಒಂದು ಮೊದಲು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡಿರೋದು, ಅದು ಚೆನ್ನಾಗಿದೆ ಅಮ್ಮ ನಮ್ದು.
ಹ್ಮ್
ಮತ್ತೆ ನಮ್ಮ ಭೂಮಿಗೆ ಆಕ್ಚುಲಿ ಸೋಯಾಬೀನ್ ಬೆಳೆಯುತ್ತೋ ಇಲ್ಲೋ ಅಂತ ಫಸ್ಟ್ ಫಸ್ಟ್ ಎಕ್ಸ್ಪೆರಿಮೆಂಟ್ ಮಾಡಿರೋದಮ್ಮ.
ಹ್ಮ್.
ಅದು ಕೂಡ 7 ಎಕರೆ ಸೋಯಾಬೀನ್ ಹಾಕಿದೀವಿ ಅಮ್ಮ.
ಅದನ್ ಬಿಟ್ಟು ಮತ್ತೆ ಬೇರೆ ಮೆಕ್ಕೆಜೋಳ ಮಾಡ್ತಿದ್ದೀರಾ?
ಹಾ, ಮೆಕ್ಕೆಜೋಳ ಮಾಡ್ತಾ ಇದೀರಮ್ಮ, ಸೂರ್ಯಪಾನ ಮಾಡ್ತೀವಿ, ಹೆಸರು ಹಾಕ್ತೀವಿ, ಸಜ್ಜೆ ಹಾಕ್ತೀವಿ.
ಹ್ಮ್. ಹಾ ಹಾ ಹಾ.
ಇವೆಲ್ಲ ಬೆಳೆಗಳನ್ನ ನಮ್ಮ ಭೂಮಿಯಲ್ಲಿ ನಮ್ಮ ಒಂದು ವಾತಾವರಣ ಅನುಗುಣವಾಗಿ ಆ ಬೆಳೆಯನ್ನ ಹಾಕ್ತಾ ಹೋಗ್ತೀವಿ.
ಹಾ.
ಮತ್ತೆ ಇವಾಗ ಇದು ಯಾಕೆ ಇವಾಗ ಡ್ರ್ಯಾಗನ್ ಫ್ರೂಟ್ ಬಗ್ಗೆನೆ ಅಷ್ಟಕ್ಕೊಂಡು ಹೇಳ್ತಾ ಇದ್ದೀನಿ ಅಂದ್ರಮ್ಮ, ಒಂದಿಲ್ಲ ಒಂದು ನೀವು ಮಿಶ್ರ ಬೆಳೆಗಳನ್ನ ಮಾಡಕ್ ಆಗದೆ ಇದ್ರು ಕೂಡ ಅಟ್ಲೀಸ್ಟ್ ಈ ತರ ಹಣ್ಣುಗಳನ್ನ ಹಾಕೊಂಡು ಬೇರೆ ಮತ್ತೆ ಉಳಿದ ಮಧ್ಯೆ ಏನಾದ್ರೂ ಹಾಕೋಬಹುದು. ನಾವು 8x10 ಇದ್ರೊಳಗೆ ಹಾಕ್ತಾ ಹೋಗ್ತೇವೆ ಅಗೆಗಳನ್ನ, ಅದ್ರ ಮಧ್ಯದಲ್ಲಿ ಏನಾದ್ರೂ ಬೆಳೆಯನ್ನ ಬೆಳ್ಕೋಬಹುದಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಒಂದಿಲ್ಲ ಅಂದ್ರೆ ಒಂದ್ ಪ್ಲಸ್ ಇದ್ದೇ ಇರುತ್ತೆ, ಹಣ್ಣುಗಳಾದ್ರೂ ಬರ್ತಾ ಇರ್ತಾವಲ್ಲ ಈ ತರ.
ಹೌದು. ಎಷ್ಟೊಂದು ಕೆಲಸಗಳನ್ನ ಅಂದ್ರೆ ನೀವು ಯಾವ ರೀತಿ ವ್ಯವಸಾಯವನ್ನ ನೀವು ಉಪಯೋಗಿಸ್ತೀರಾ ಅಥವಾ ನೀವು ಹೇಗೆ ಬುದ್ಧಿವಂತಿಕೆಯಿಂದ ವ್ಯವಸಾಯ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಬೆಲೆ ಅಂದ್ರೆ ಯಾವ ರೀತಿ ನೀವು ಅದು ಪ್ರತಿಫಲ ಪಡ್ಕೊಳ್ತೀರಾ ಅಂತಾನು ನಿರ್ಧಾರ ಆಗುತ್ತೆ. ಈಗ ನೀವು ಬೆಳೆದ ಬೆಳೆಗಳನ್ನೆಲ್ಲ ಯಾವ ರೀತಿ ಅದನ್ನ ಮಾರುಕಟ್ಟೆಗೆ ಸಾಗಿಸೋದಾಗಿರಬಹುದು ಅಥವಾ ಆ ಕಟಾವಿಗಿಂತ ಮುಂಚೆ ಕಟಾವಿನ ನಂತರ ಯಾವ ತರಹ ಇರುತ್ತೆ, ಹೇಗೆ ನಿರ್ವಹಿಸ್ತೀರಾ ಅದನ್ನೆಲ್ಲ?
ಈಗ ಬಂದು ನಮ್ದು ಭೂಮಿಯಲ್ಲಿ ನಾ ಹೇಳಿದ ಪ್ರಕಾರ ಅಂದ್ರಮ್ಮ ಡ್ರ್ಯಾಗನ್ ಫ್ರೂಟ್ ಕೂಡ ಹಾಕಿದ್ದೀವಿ, ಸೋಯಾಬೀನು, ಇವೆರಡೂ ಕೂಡ ನಮ್ಮ ಊರಿನಲ್ಲಿ ಮೊದಲನೇ ಬೆಳೆ ಹಾಕಿರೋ ಬೆಳೆ ಅಂದ್ರೆ ನಾನೇ ಇವಾಗ.
ಹ್ಮ್. ನೀವೇ.
ಯಾಕೆಂದ್ರೆ ಮೇಡಮ್ ಇದು ಹೊಸದನ್ನ ನಾ ಹೇಳಿದ್ವಲ್ಲ, ನಮ್ಮ ಬೆಳೆ ನಮ್ಮ ಭೂಮಿಯಲ್ಲಿ ಏನಾದ್ರೂ ಬೆಳೀತಾ ಇಲ್ಲ ಅಂದ್ರೆ ಬೇರೆ ಬದಲಾ ಮಾಡಿ ಏನಾದ್ರೂ ಬೆಳ್ಕೋಬಹುದು ಅಂತ ಅದಕ್ಕೋಸ್ಕರ ಎಕ್ಸ್ಪೆರಿಮೆಂಟ್ ಮಾಡಿರೋದು.
ಹ್ಮ್ ಹ್ಮ್
ಇದರಿಂದ ಏನಂದ್ರೆ ಈಗ ಡ್ರ್ಯಾಗನ್ ಫ್ರೂಟ್ ಹಚ್ಚಿದ್ರೆ ಏನಪ್ಪಾ ಅಂದ್ರೆ ಏನ್ ಲಾಭ ಅಂದ್ರೆ, ಇವಾಗ ನಾವು 5 ಲಕ್ಷ 1 ಎಕರೆಗೆ ಖರ್ಚು ಮಾಡ್ತೀವಮ್ಮ.
ಹ್ಮ್
ಒಂದು ವರ್ಷ ಮತ್ತೆ 1.5 ವರ್ಷದಲ್ಲೇ ಅಂದ್ರೆ ಅದು ಮತ್ತೆ ನೀವು ಹಾಕಿದ್ದ ದುಡ್ಡು ವಾಪಸ್ ಆಗ್ಬಿಡುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಬರೋದು ಫಸ್ಟ್ ಫಸ್ಟ್ ಫಸಲು 3 ಟನ್ ಬರುತ್ತೆ, ಆಮೇಲೆ ತದನಂತರ 5 ಟನ್ ಬರುತ್ತೆ, ಆಮೇಲೆ ಮತ್ತು 15 ಟನ್ ಬರುತ್ತೆ. ಅಂದ್ರೆ 30 ವರ್ಷದ ಫಲ ಹಣ್ಣು ಕೊಡ್ತಾ ಹೋಗುತ್ತೆ ನಮಗೆ.
ಓಹೋ.
ಮತ್ತು ಅದರ ಜೊತೆಗೆ ಆ ಒಂದು ಡ್ರ್ಯಾಗನ್ ಫ್ರೂಟಿನ ಅಗೆಗಳನ್ನು ಕೂಡ ಅದೇ ನಾವು ಸಸಿಗಳನ್ನ ಮಾಡಿ ಕೂಡ ಮಾರ್ಬೋದು.
ಅದು ಕೂಡ ಒಂದು ಸಸಿಗೆ 25 ರೂಪಾಯಿ ಇದೆ, 40 ರೂಪಾಯಿ ಇದೆ, 80 ರೂಪಾಯಿ ಇದೆ. ನೀವು ಯಾವ ಒಂದು ಫ್ರೂಟ್ ಹಾಕಿರ್ತೀರಿ ಅಂದ್ರೆ ಅದರಲ್ಲಿ ಪಿಂಕ್ ಬರುತ್ತೆ, ರೆಡ್ ಬರುತ್ತೆ, ವೆರೈಟೀಸ್ ಇದಾವೆ ಡ್ರ್ಯಾಗನ್ ಫ್ರೂಟ್ಸ್ ನಲ್ಲಿ. ಆ ಅಗಿಗಳನ್ನು ಸಹ ನೀವು ಮಾರ್ಬೋದು. ಅಂದ್ರೆ ಉಪಕಸಬುಗಳಂತ ಇದರಲ್ಲೇ ಮಾಡ್ಕೋಬಹುದು.
ಹೌದು ಹೌದು.
ಅದರ ಜೊತೆಗೆ ಈಗೇನು ಸೋಯಾಬೀನ್ ಅಂತ ಹಾಕಿದೀವಿ ಅಂದ್ರೆ ಮೇಡಮ್, ಅದು ಬಂದು ಒಂದು ಎಕರೆಗೆ 30 ಕೆಜಿದು ಒಂದು ಚೀಲ ಹೋಗ್ತೈತಿ. ಹಂಗೆ 7 ಚೀಲಗಳು ಹೋದ್ವು. 7 ಎಕರೆ ಹಾಕಿದ್ವಿ, 7 ಚೀಲ ಅದನ್ನ ಖರ್ಚು ಮಾಡಿದ್ದೆ ಮೇಡಮ್. ಅದ್ರದ್ದು ಏನೋ ಹೆಚ್ಚಾಗಿ ಅದು ತಂಪು ಇರುವ ವಾತಾವರಣಕ್ಕೆ ಅಥವಾ ಮಳೆ ಜಾಸ್ತಿ ಇರಬೇಕು ಈ ತರ. ನಮ್ದು ನೀರಾವರಿ ಇರೋದ್ರಿಂದ ಆ ಬೆಳೆನ ಈಗ ಹಾಕಿ ನೋಡಿದೇವಿ, ಅದ್ರದ್ದು ಏನು ತೊಂದರೆ ಆಗಲ್ಲಮ್ಮ. ಅದು ಕೂಡ ಲಾಭ ಚೆನ್ನಾಗಿ ಬರುತ್ತೆ. ಯಾಕಂದ್ರೆ ಒಂದ್ ಎಕರೆಗೆ ಏನಿಲ್ಲ ಅಂದ್ರೂ 70,000 ಬರುವ ಒಂದು ಅನುಕೂಲತೆಗಳು ನಮ್ಮ ರೈತರಿಗೆ ಆಗುತ್ತೆ ಅಂತ ಇದ್ರ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ನಿಜವಾಗ್ಲೂ ನಾವು ನಮ್ಮ ವ್ಯವಸಾಯ ಪದ್ಧತಿಯಲ್ಲಿ ಹೊಸ ಸಂಶೋಧನೆ ಮಾಡಬೇಕು. ಈಗ ಏನೋ ಲಾಸ್ ಆಯ್ತು ಅಂದ ತಕ್ಷಣ ನಾವು ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಳ್ಳೋ ಬದಲು ಬೇರೆ ಒಂದು ವ್ಯಾಪಾರವನ್ನ ಹೇಗೆ ನಾವು ಇರೋದ್ರಲ್ಲೇ, ಇರೋ ಬಂಡವಾಳದಲ್ಲೇ ಹೇಗೆ ಹುಡ್ಕೊಳ್ತೀವೋ ಹಾಗೆ ವ್ಯವಸಾಯದಲ್ಲಿ ಒಂದು ಬೆಳೆ ಆಗದಿದ್ರೆ ಅದ್ರ ಪರ್ಯಾಯವಾಗಿ ಮತ್ತೊಂದಕ್ಕೂ ನಾವು ರೆಡಿ ಆಗಿರ್ಬೇಕು.
ರೆಡಿ ಆಗಿರ್ಬೇಕಮ್ಮ ಅದು.
ನಿಜವಾಗ್ಲು. ಇದನ್ನ ಬಿಟ್ಟು ಈಗ ಬೇರೆ ಬೆಳೆಗಳನ್ನ ಮತ್ತೆ ಇದನ್ನ ಹೊರತುಪಡಿಸಿ ತರಕಾರಿ ಏನಾದ್ರೂ ಬೆಳಿತಿದ್ದೀರಾ?
ತರಕಾರಿಗಳನ್ನ ಹಾಕ್ಬೇಕಂತ ಅನ್ಕೊಂಡಿದೆ ಅಮ್ಮ. ಅಂದ್ರೆ ಒಂದು ಬೆಳೆ ತಕೊಂಡ ನಂತರ ಒಂದು ಬೆಳೆಗಳನ್ನ ಹಾಕೊಂತ ಹೋಗ್ತಾ ಇರೋದು ಒಂದು ಅನುಕೂಲತೆಗೋಸ್ಕರ. ಮತ್ತೆ ಇವಾಗ ದೀಪಾವಳಿಗೆ ಹತ್ರ ಹತ್ರ ದೀಪಾವಳಿ ಬಂದ್ರೆ ಚೆಂಡು ಹೂವುಗಳನ್ನ ಹಾಕೊಂಡ್ರೆ ಅದು ಕೂಡ ಒಂದು ಹೋಗುತ್ತೆ. ಈ ತರ ಕೊತ್ತಂಬರಿ ಬೀಜಗಳನ್ನ ಹಾಕಿದ್ರೆ ಕೊತ್ತಂಬರಿ ಹೋಗುತ್ತೆ. ಕಾಯಿಪಲ್ಯಗಳನ್ನು ಕೂಡ ನಾವು ಹಾಕ್ತಾ ಇದೀವಿ ಅಮ್ಮ ಅದನ್ನು.
ಹಾಕ್ತಿದ್ದೀರಾ?
ಈ ರೀತಿ ನಾವು ಏನಂದ್ರೆ ಒಂದಿಲ್ಲ ಒಂದನ್ನ ನಾವು ತಲೆ ಓಡಿಸ್ತಾ ಅದು ಭೂಮಿಯಲ್ಲಿನೇ ಸಾಕಷ್ಟು ನಾವು ಲಾಭವನ್ನ ತಕ್ಕೋಬಹುದು ಅಮ್ಮ. ಮನಸ್ಸು ಮಾಡಬೇಕು, ದುಡಿಬೇಕು, ಕಷ್ಟಪಟ್ಟು ದುಡಿದವನಿಗೆ ಅನ್ನ ಸಿಗುತ್ತೆ ಅನ್ನೋದು ನನ್ನ.
ಹೌದು. ನಿಜವಾಗ್ಲು. ಅಂದ್ರೆ ಕೂತು ತಿಂದ್ರೆ ಕುಡುಕೆ ಹೊಂದ್ ಸಾಲದು ಅಂತ ಹೇಳ್ತಾರಲ್ಲ, ಹಂಗೆ ಕುತ್ಕೊಂಡು ತಿಂತೀನಿ ಅಂದ್ರೆ ನಿಮ್ಗೆ ವಂಶ ಪಾರಂಪರ್ಯವಾಗಿ ಅದು ಎಷ್ಟೋ ವರ್ಷದಿಂದ ಮಾಡಿಟ್ರು ಸಾಲಲ್ಲ ನಮ್ಗೆ. ನಾವ್ ಏನೋ ಶ್ರಮಪಟ್ಟು ಮಾಡಿದಾಗ್ಲೇ ಅದಕ್ಕೊಂದು ಬೆಲೆ ಇರುತ್ತೆ, ಹಾಗೆ ಅದೊಂದು ರುಚಿ ಅನ್ಸುತ್ತೆ ನಮ್ಗೆ. ಹಾಗೆ ನಾವು ದುಡ್ದು ನಮ್ಮ ಹೊಟ್ಟೆಗಾಗಿ ನಾವು ದುಡ್ಡು ತಿನ್ನೋದು ಅದು ಒಂಥರ ಬೇರೆನೇ ಖುಷಿ. ನಾವು ಎಷ್ಟು ಆಕ್ಟಿವ್ ಆಗಿರ್ತೀವಿ, ಎಷ್ಟು ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಳ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೇದು. ಈಗ ನೀವು ಸಾಮಾನ್ಯವಾಗಿ ಈ ಸಿಟಿಗಳತ್ತ ನಾವು ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡೋದನ್ನ ನಾವು ನೋಡಿರ್ತೀವಿ, ಅದೆಲ್ಲ ಸಾಮಾನ್ಯ ಈ ಕಡೆ ಎಲ್ಲ. ಆದ್ರೆ ಕೆಲವೊಂದು ಹಳ್ಳಿಗಳಾಗಿರಬಹುದು, ತಾಲೂಕುಗಳಲ್ಲಾಗಿರಬಹುದು, ಇನ್ನೂ ಕೆಲವೊಬ್ರು ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ ಯಾಕೆ ದುಡಿಬೇಕು ಬಿಡು ಹೆಣ್ಮಕ್ಳು, ಯಾಕೆ ಮಾಡ್ಬೇಕು ಬಿಡು ಅಂತಿರುತ್ತೆ. ಈಗ ನಿಮ್ಮ ಜೀವನವನ್ನ ನೀವು ತಗೊಂಡಾಗ ನೀವಾಗ್ಲೇ ಹೇಳಿದ್ರಿ, ಅಂದ್ರೆ ನಾನು ಗಂಡನ ಮನೆಗೆ ಬಂದ್ಮೇಲೆ ಕೆಲವೊಂದೆಲ್ಲ ಕಷ್ಟಗಳು ಅಥವಾ ಏನೋ, ಅದು ಎಷ್ಟೇ ಆಸ್ತಿ ಇದ್ರೂನು ಕೆಲವೊಂದನ್ನ ನಾವು ಯಾವುದೇ ರೀತಿಯಲ್ಲೂ ನಾವು ಅದನ್ನ ಇದ್ ಮಾಡೋಕ್ಕಾಗಲ್ಲ, ಮನಸ್ಸಿಗೆ ಪರಿಣಾಮ ಬೀರಬಹುದು ಅಥವಾ ಕಷ್ಟವನ್ನ ನಾವು ಎದುರಿಸಬೇಕಾಗಿರೋ ಸಂದರ್ಭಗಳು ಬರಬಹುದು. ಆ ತರಹದ ಸಿಚುವೇಶನ್ಗಳನ್ನೆಲ್ಲ ನೀವು ಯಾವ ತರ ನಿಭಾಯಿಸಿದ್ರಿ ಅಥವಾ ಯಾರೆಲ್ಲ ಸಹಾಯ ಅಂತ ಹೇಳ್ಬೋದು ನಿಮ್ಗೆ?
ನೋಡಿ ಅಮ್ಮ, ಮದುವೆ ಆಗಿ ಬಂದ ತಕ್ಷಣ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಏನಾಗುತ್ತೆ, ಗಂಡನೇ ಎಲ್ಲ ಶಕ್ತಿ ಆಗಿರ್ತಾನೆ.
ಇವಾಗ ನಾವು ಎಂಥ ದೊಡ್ಡ ನೌಕರಿಯಲ್ಲಿದ್ದರೂ ಕೂಡ ಅವ್ರದ್ದೊಂದು ಬಲ ಇದ್ದೇ ಇರುತ್ತೆ.
ಹೌದು.
ಇವಾಗ ಅದೇನಾಗ ಸಡನ್ ಆಗಿ ಅವ್ರು ಹೋದ ತಕ್ಷಣನೇ ಇದೆಲ್ಲ ಒಂದು ನಿಭಾಯಿಸೋದು ತುಂಬಾನೇ ಕಷ್ಟ ಅನ್ಸುತ್ತೆ. ಅಂದ್ರೆ ನಮಗೆ ಗೊತ್ತಾಗೋದಿಲ್ಲ ಅದು ಹೆಂಗ್ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಇದನ್ನ ಯಾವ ರೀತಿ ಇದನ್ನ ನಿಭಾಯಿಸ್ಬೇಕು ಅನ್ನೋದು ಗೊತ್ತಾಗಲ್ಲಮ್ಮ.
ಹೌದು.
ಇದು ಆಗ್ಬೇಕಾದ್ರೆ ಮೊದಲು ನಾವು ಫಸ್ಟ್ ಫಿಟ್ ಆಗಿರ್ಬೇಕು. ಅದಕ್ಕೆ ಏನ್ ಮಾಡ್ತಾರೆ ಸುತ್ತಲೂ ಜನ, ನಾವು ತುಂಬಾ ಖುಷಿಯಾಗಿದ್ರೆ ಎಲ್ಲರೂ ಬರ್ತಾರೆ.
ಹೌದು.
ಅದೇ ನಾವು ಕಷ್ಟದಲ್ಲಿದ್ದರೆ ಯಾರೂ ನಮ್ಮ ಸಹಾಯಕ್ಕೆ ಬರೋದಿಲ್ಲ.
ಯಾರು ಬರಲ್ಲ.
ಅವ್ರಿಗೆ ನಾವು ಮಾಡಿ ತೋರಿಸ್ಬೇಕು, ನಾವು ಇದರಲ್ಲಿ ಮಾಡಿ ಮುಂದುವರಿಬಹುದು ಅನ್ನೋದಕ್ಕೋಸ್ಕರ ನಾವು ಇದನ್ನೇ ಚೂಸ್ ಮಾಡ್ಕೊಂಡಿದ್ದಮ್ಮ.
ಹೌದು.
ಆ್ಯಕ್ಚುಲಿ ನಾ ಕಲ್ತಿರೋದು ಸೈನ್ಸ್ ಕಲ್ತು PUC ಎಲ್ಲ ಕಲ್ತಿರೋದಮ್ಮ. ನಾನು ಬೇರೆ ಪೋಸ್ಟ್ ಹೋಗ್ಬೋದಿತ್ತು, ಬೇರೆ ಮುಂದೆ ಅದನ್ನೇ ಎಜುಕೇಷನ್ ಕಂಟಿನ್ಯೂ ಮಾಡಿ ಬೇರೆ ಪೋಸ್ಟಿಂಗ್ ತಗೋಬೋದಿತ್ತು. ಆದರೆ ನನಗೆ ಭೂಮಿಯ ಒಂದು ರುಚಿ ಇರೋದ್ರಿಂದ ನಾನು ಈ ಕಡೆ ಮುಖ ಮಾಡಿದ್ದೇನಮ್ಮ.
ನಿಜವಾಗ್ಲೂ ಅಂದ್ರೆ ಕೆಲವೊಂದ್ಸತಿ ನಮ್ಗೆ ಸುಮ್ಮನೆ ಯೋಚನೆ ಮಾಡಿದಾಗ ಅನ್ಸುತ್ತೆ, ಅಂದ್ರೆ ಎಲ್ಲವೂ ಸಾಮಾನ್ಯವೇ, ಇದು ಎಲ್ಲರ ಜೀವನದಲ್ಲೂ ಆಗೋದೆ. ಆದ್ರೆ ಅದನ್ನ ಅವ್ರ ಜೀವನದಲ್ಲಿ ಅವರು ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದ್ರ ಮೇಲೆ ಆ ವಿಷಯ ಹೋಗುತ್ತೆ. ಈಗ ನನ್ಗೇನ್ ಬಿಡು ಇದೆ ಅಂತ ಹೇಳಿ ನೀವು ಕುತ್ಕೊಂಡಿದ್ದಿದ್ರೆ ಈಗ ಯಾರೋ ನಿಮ್ಮ ಭೂಮಿಯಲ್ಲಿ ವ್ಯವಸಾಯವನ್ನ ಮಾಡ್ಕೊಂಡು ಅದನ್ನ ಹೆಂಗೋ ನಡ್ಸ್ಕೊಂಡು ಹೋಗ್ತಿದ್ರು. ಬಟ್ ಸ್ವತಃ ನೀವು ಮನಸ್ಸು ಮಾಡಿ ಈಗ ಆ ಭೂಮಿಯಲ್ಲಿ ನೀವೇ ವ್ಯವಸಾಯ ಮಾಡ್ಬೇಕು ಅಂತ ಬಂದಿದ್ದೀರಾ. ನಿಜವಾಗ್ಲೂ ಪ್ರತಿಯೊಬ್ಬರು ಈ ತರ ವ್ಯವಸಾಯದತ್ತ ಮುಖ ಮಾಡಿ ಅದ್ರ ಬಗ್ಗೆ ಪ್ರೀತಿಯನ್ನ ಹೆಚ್ಚಿಸ್ಕೊಂಡು ಆ ಭೂಮಿ ಜೊತೆ ಬಾಂಧವ್ಯವನ್ನ ಬೆಳೆಸ್ಕೊಳ್ಳೋದಕ್ಕೆ ಅಂತ ಮನಸ್ಸು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇತ್ತೀಚೆಗಂತೂ ತುಂಬಾ ಜನರು ಒಳ್ಳೆಯ ವಿದ್ಯಾಭ್ಯಾಸ ಬೇಕು, ನನ್ಗೆ ಒಳ್ಳೆಯ ಜಾಬ್ ಬೇಕು, ಅದೆಲ್ಲ ತಪ್ಪಲ್ಲ. ಆಕ್ಚುಲಿ ಅದು ಅವ್ರ ಜೀವನಕ್ಕೆ ಅಥವಾ ಅನಿವಾರ್ಯವಾಗಿ ಮಾಡಿರ್ತಾರೆ. ಆದ್ರೆ ಪ್ರತಿಯೊಬ್ಬರು ಆ ಥರ ಮಾಡೋದ್ರ ಬದಲು ಅಟ್ಲೀಸ್ಟ್ ಈಗ ಆಲ್ರೆಡಿ ಇರೋ ಕೃಷಿಕರು, ಅಂದ್ರೆ ಈಗೇನ್ ಭೂಮಿ ಜಮೀನಿದೆ ಅವರಾದ್ರೂ ಅದನ್ನ ಮುಂದುವರ್ಸ್ಕೊಂಡು ಹೋಗಬಹುದು.
ಹೌದು ಅಮ್ಮ, ನೀವು ಇವಾಗ ಏನ್ ಬಂದಿದೆ, ನಿಮಗೆ ಉದ್ಯೋಗ ಜಾಬ್ ಮಾಡ್ಲಿಕ್ಕೆ ಬೇಡ ಅಂತ ಮಾಡಬೇಡಿ ಅಂತ ಹೇಳೋದಿಲ್ಲ. ಇವಾಗ ಮನೆಯಲ್ಲಿ ಎಷ್ಟೋ ಜನ ಇರ್ತಾರೆ, ಇಬ್ರು ಮೂವರು ಅಣ್ಣ ತಮ್ಮರು ಇರ್ತಾರೆ, ಅಕ್ಕ ತಂಗಿಯರು ಇರ್ತಾರೆ. ಏನಂದ್ರೆ ಭೂಮಿನೂ ಇರುತ್ತೆ ಇವ್ರದ್ದು. ನಾವೆಲ್ಲರೂ ನಗರೀಕರಣದ ಕಡೆ ಹೊರಟ್ರೆ ಈ ಭೂಮಿನ ನೋಡ್ಕೊಳ್ಳೋರು ಯಾರು? ಮುಂದೊಂದಿನ ನಮ್ಮ ಮಕ್ಕಳಿಗೆ ಅನ್ನ ಇರೋದಿಲ್ಲ. ಆ ಕಷ್ಟದ ದಿನಗಳು ಬರುವುದು ಇನ್ನೇನು ಬಹಳ ವರ್ಷಗಳಿಲ್ಲ.
ಹೌದು ಹೌದು ಹೌದು.
ಅದಕ್ಕಿಂತ ಮೊದಲು ನಾವು ಇವಾಗನೇ ಎಚ್ಚೆತ್ಕೋಬೇಕಾಗಿದೆ ಅಮ್ಮ. ಎಚ್ಚೆತ್ಕೊಂಡು ಈ ಒಂದು ಭೂಮಿನ ಉಳಿಸ್ಕೊಂಡು ಭೂಮಿಯಲ್ಲಿ ಬೆಳೆಗಳನ್ನ ಬೆಳೆಸೋದಾಗ್ಲಿ, ಪ್ರತಿಯೊಬ್ಬ ರೈತನೂ ಅದನ್ನು ಮನಸ್ಸು ಮಾಡಿದ್ದೇ ಕರೆ ಆದ್ರೆ ನಮ್ದು ಮತ್ತೆ ಶ್ರೀಮಂತ ರಾಷ್ಟ್ರ ನಮ್ಮ ಒಂದು ರೈತಾಪಿ ಜನರಿಗೆ ಬರುವುದರಲ್ಲಿ ಸಂದೇಹವೇ ಇಲ್ಲ.
ನಿಜವಾಗ್ಲು ಈಗಾಗ್ಲೇ ನಮ್ಮ ವ್ಯವಸಾಯ ಪದ್ಧತಿ ತುಂಬಾ ಅಭಿವೃದ್ಧಿ ಆಗ್ಬಿಟ್ಟಿದೆ. ನಾವು ಹೇಳಿದ ಹಾಗೆ ಕೆಲವೊಂದು ಅಭಿವೃದ್ಧಿಗಳು ಕೆಲವೊಂದು ವಿಷಯಗಳಲ್ಲಿ ತುಂಬಾ ಸಹಾಯ ಆಗಿದೆ. ಆದ್ರೆ ಅದೇ ಕೆಲವೊಂದು ವಿಷಯಗಳು ನಮ್ಮ ವ್ಯವಸಾಯಕ್ಕೆ ಮಾರಕ ಕೂಡ ಆಗಿದೆ. ಈಗ ನಾವು ತುಂಬಾ ಅಭಿವೃದ್ಧಿ ದೇಶ ಅಥವಾ ನಾವು ಸಂಶೋಧನೆ ಮಾಡಬೇಕು, ಏನೋ ಎಕ್ಸ್ಪೆರಿಮೆಂಟ್ಸ್ ಮಾಡಬೇಕು ಅಂತ ಈಗಾಗಲೇ ನಮ್ಮ ಭೂಮಿಯ ಫಲವತ್ತತೆಯನ್ನ ನಾವು ರಾಸಾಯನಿಕ ಹಾಕಿ ಕಳ್ಕೊಂಡ್ಬಿಟ್ಟಿದ್ದೀವಿ. ಇದು ನಾನು ಪ್ರತಿಯೊಬ್ಬರಿಗೂ ನಾನು ಇದನ್ನ ಹೇಳ್ತಾನೆ ಇರ್ತೀನಿ. ಯಾಕಂದ್ರೆ ಇದು ತುಂಬಾ ದೊಡ್ಡ ಒಂದು ನಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಿನ ಸಮಯದಲ್ಲಿ ಭೂಮಿ ನಮ್ಗೆ ಗದ್ದೆಗಳು ಸಿಗದೇ ಕಡಿಮೆ, ನೋಡಕ್ಕೆ ಸಿಗದ್ ಕಡಿಮೆ. ಆ ತರಹದ ವಿಷಯದಲ್ಲಿ ತಾವು ತಮ್ಮ ಜಮೀನನ್ನ, ವ್ಯವಸಾಯವನ್ನ ಇನ್ನೂ ಮುಂದುವರಿಸ್ತಾ ಬಂದಿದ್ದೀರಾ. ನಿಮ್ಮ ಪ್ರಕಾರ ಈಗಿನ ವ್ಯವಸಾಯದ ಪದ್ಧತಿಯಲ್ಲಿ ಒಂದಿಷ್ಟು ಸಲಕರಣೆಗಳೆಲ್ಲ ಖಂಡಿತವಾಗ್ಲೂ ಅಭಿವೃದ್ಧಿ ಆಗಿದೆ. ಅದರ ಬಳಕೆ ಆಗಿರಬಹುದು ಅಥವಾ ಅದನ್ನ ಬಳಸದೇ ಇರೋದ್ರಿಂದ ಏನು ವ್ಯತ್ಯಾಸ ಅಂತ ಅನ್ಸುತ್ತೆ ನಿಮ್ಗೆ?
ವ್ಯತ್ಯಾಸ ಅಂದ್ರೆ ಮೊದಲಿನ ಒಂದು ಪದ್ಧತಿಯಲ್ಲಿ ಎತ್ತುಗಳಿದ್ವು ಅಮ್ಮ. ಇವಾಗ ಎಮ್ಮೆಗಳಾಯ್ತು, ಎತ್ತುಗಳನ್ನ ಬಳಸ್ಕೊಂಡು ನಾವು ರೆಂಟೆ ಕುಂಟೆ ಹೊಡೆಯೋದಾಗ್ಲಿ ಇದ್ರಾಗ್ಲಿ, ಇವಾಗ ಟ್ರ್ಯಾಕ್ಟರ್ನಿಂದ ಬಿತ್ತೋದಾಗ್ಲಿ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಎತ್ತಿನಿಂದ ಬಿತ್ತಿದ ಬೆಳೆಯಕ್ಕೂ ಟ್ರ್ಯಾಕ್ಟರ್ನಿಂದ ಬಿತ್ತಿದ ಬೆಳೆಯಕ್ಕೂ ತುಂಬಾನೇ ಡಿಫ್ರೆನ್ಸ್ ಆಗುತ್ತೆ ಅಮ್ಮ.
ಹೌದು.
ಯಾಕೆಂದ್ರೆ ಅದು ತುಂಬಾನೇ ಮೊದಲಿನ ಪದ್ಧತಿಯಿಂದ ನಾವು ಬಂದಿರೋದು.
ಹ್ಮ್
ಮೂಲ ನಾವು ಭೂಮಿಗೆ ಬೀಜ ಬಿತ್ತಿ ಆ ಗಿಡದಿಂದ ಸಾವಿರಾರು ಬೀಜಗಳನ್ನ ಮಾಡೋ ಒಂದು ಕಲೆಯನ್ನ ನಮ್ಮಿಂದ ರೈತರಾಗಿ ನಾವು ಇದನ್ನ ಬೆಳೆಸ್ಕೊಂಡು ಬಂದಿರೋದು. ಅದು ಬಂದಿರೋದಂದ್ರೆ ಈ ತರ ಸಾವಯವನ್ನ ಮಾಡ್ಕೊಳ್ಳೋದ್ರಿಂದ, ಈ ರೀತಿ ಎತ್ತುಗಳನ್ನ ಮಾಡ್ಕೊಂಡು ಬೆಳೆಸ್ಕೊಳ್ಳೋದ್ರಿಂದ ನನ್ನ ಅನ್ಸಿದ್ಕೆ ಈಗ ಮಾಡ್ಬೋದು. ಈಗಿನ ಎಲ್ಲ ಮಿಷನ್ಸನ್ನೆಲ್ಲ ಬಳಸ್ಕೊಂಡು ನಾವೆಲ್ಲ ಮಾಡ್ಕೋಬಹುದು. ಆದ್ರೆ ಅದು ಮೊದಲಿನ ಪದ್ಧತಿನೂ ಸ್ವಲ್ಪ ನಾವು ಅಳವಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ.
ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ನಾನು ಹಿಂದಿನ ಸಂಚಿಕೆಯಲ್ಲೇನೋ ಅನ್ಸುತ್ತೆ ಯಾರಿಗೋ ಈ ಪ್ರಶ್ನೆಯನ್ನ ಕೇಳಿದ್ದೆ. ನನ್ ಕುತೂಹಲ ಏನು ಅಂದ್ರೆ, ತುಂಬಾ ಜನರು ನಾವೇನ್ ಮಾಡ್ತೀವಿ ಅಂದ್ರೆ, ಈಗ ನಮ್ಮ ವೈಯಕ್ತಿಕ ಜೀವನವನ್ನ ನೋಡಿದಾಗ ನಮ್ಗೆ ತುಂಬಾ ಆಸೆ ಇರುತ್ತೆ ಕೃಷಿ ಮಾಡ್ಬೇಕು, ವ್ಯವಸಾಯದತ್ತ ಹೋಗ್ಬೇಕು. ಆದ್ರೆ ಅನಿವಾರ್ಯ ಕಾರಣದಿಂದ ನಾವು ನಮ್ಮ ಊರುಗಳನ್ನ ಬಿಡ್ಬೇಕಾಗಿರೋ ಸಂದರ್ಭ ಬರುತ್ತೆ. ಅಥವಾ ಈಗ ನಿಮ್ಮನ್ನೇ ಒಂದು ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ನಾವು ಎಷ್ಟೋ ಸಂದರ್ಭಗಳಲ್ಲಿ ನಮ್ಗೆ ಅನ್ಸಿರುತ್ತೆ, ಇದು ಯಾಕೆ ವ್ಯವಸಾಯ ನಮ್ಗೆ, ನಮ್ಮ ಮಕ್ಳು ಕಲಿತಾ ಇದ್ದಾರೆ, ನಾವೇನೋ ಒಂದು ಬೇರೆ ಕೆಲಸವನ್ನ ಮಾಡಬಹುದು ಅಥವಾ ಬೇರೆ ಕೆಲಸಗಾರರಿಗೆ ಹಚ್ಚಿ ನಾವು ಆರಾಮಾಗಿ ಕುತ್ಕೊಂಡು ಬೇರೆ ಏನೋ ಕೆಲಸ ಮಾಡಬಹುದು ಅಂತ. ಇತ್ತೀಚಿನ ದಿನಗಳಲ್ಲಿ ಈಗ ಏನ್ ರೈತ ಎಷ್ಟು ಮುಖ್ಯನೋ ರೈತರ ಮನೆಯವರು ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ರೈತ ಒಬ್ಬ ದುಡಿದ್ರೆ ಅಂತಲ್ಲ, ಆ ದುಡಿಯೋ ರೈತನಿಗೆ ಬೆಂಬಲ ಕೂಡ ಹಾಗೆ ಇರಬೇಕು ಮನೆಯವ್ರ ಕಡೆಯಿಂದ. ಸೊ ನಾವು ಅಭಿವೃದ್ಧಿ ಅಂತ ಹೇಳಿ ತುಂಬಾ ಜನರು ಕೃಷಿಯಿಂದ ದೂರ ಆಗ್ತಾ ಇದ್ದಾರೆ. ಸೊ ಅವರು ವಾಪಸ್ ಕೃಷಿಯತ್ತ ಹೋಗ್ಬೇಕು ಅಂದ್ರೆ ಏನ್ ಮಾಡಬಹುದು ಅಥವಾ ಅವರ ಮನಸ್ಥಿತಿ ಹೇಗಿರ್ಬೇಕು ಅಂತ ಅನ್ಸುತ್ತೆ ನಿಮ್ಗೆ?
ಮನಸ್ಥಿತಿ ಅಂದ್ರೆ ಅಮ್ಮ ಏನಂದ್ರೆ, ಇವಾಗ ಅದೇ ಹೇಳಿದ್ನಲ್ಲ ನಿಮಗೆ, ಆನ್ಲೈನ್ ಜಾಬ್ಸ್ ಕೂಡ ನೀವು ಮಾಡ್ಕೋಬಹುದು. ಈಗ ಏನ್ ಬಂದ್ರೆ ನಿಮ್ದೆಲ್ಲಾ ಟೆಕ್ನಿಕ್ ಮುಂದುವರೆದ ಏನಾಗಿದೆ ಅಂದ್ರ, ನೀವು ಭೂಮಿಯಲ್ಲಿ ಸುತ್ತಲೂ ಕ್ಯಾಮ್ರಾಸ್ನೆಲ್ಲ ಹಾಕೊಂಡು ನೀವು ಆಳುಗಳನ್ನ ಇಟ್ಕೊಂಡು ನೀವು ನೌಕರಿ ಮಾಡ್ಲೇಬೇಕಾದ ಅವಶ್ಯಕತೆ ಬಂದಿದೆ ಅಂದ್ರೂ ಕೂಡ ಇದನ್ನು ಕೂಡ ಮಾಡಿಕೊಂಡು ಭೂಮಿನೂ ಕೂಡ ಮಾಡ್ಕೊಂಡು ಹೋಗಕ್ಕೂ ಅನುಕೂಲತೆಗಳು ಈಗ ಸಾಕಷ್ಟು ಟೆಕ್ನಾಲಜಿ ಮುಂದುವರೆದಿದೆ ಅಮ್ಮ.
ಹ್ಮ್ ಹ್ಮ್ ಹೌದು.
ಏನಂದ್ರೆ ಭೂಮಿಗಳೆಲ್ಲ ಕ್ಯಾಮ್ರಾಸ್ನ ಸೆಟ್ ಮಾಡಿ ಅಲ್ಲೇನೋ ಈಗ ಎಷ್ಟೊಂದು ಮುಂದುವರೆದಿದೆ ಅಂದ್ರೆ ಯಾವ ಗಿಡಕ್ಕೆ ಎಷ್ಟು ನೀರು ಪ್ರಮಾಣ ಬಿದ್ದಿದೆ ಅನ್ನೋದನ್ನು ಕೂಡ ನೀವು ಇಲ್ಲೇ ಕುತ್ಕೊಂಡು ನೋಡ್ಕೋಬಹುದು.
ಹೌದು.
ಯಾಕೆ ನೀವು ಕೃಷಿ ಬಿಡ್ತೀರಾ? ನನ್ನ ಪ್ರಶ್ನೆ. ನೀವು ಕೃಷಿ ಬಿಡಬೇಡಿ, ಅದನ್ನು ಮಾಡ್ತಾ ನಿಮ್ಗೆ ನೌಕರಿ ಇಂಟ್ರೆಸ್ಟ್ ಐತಾ ಅದನ್ನು ಮಾಡಿ, ನಿಮ್ಗೆ ಎರಡು ಕಡೆಯಿಂದ ಫಲ ಬರುತ್ತಲ್ವಾ.
ಹೌದು.
ಅದರ ಜೊತೆ ಜೊತೆಗೆ ಈ ಒಂದು ರೈತ ಆದವನಿಗೆ ಒಂದು ಹೆಮ್ಮೆ, ನೀವು 4 ಜನರಿಗೆ ಅನ್ನ ಹಾಕ್ತೀರಾ. ನೀವು ಇಲ್ಲಿ ಒಂದು ನೌಕರಿ ಮಾಡಿ ಒಬ್ಬ ಮಾಲೀಕನ ಕೈ ಕೆಳಗೆ ಕೆಲಸ ಮಾಡೋದ್ರ ಜೊತೆಗೆ ನೀವೇ ಮಾಲೀಕ ಆಗಿ ನಾಲ್ಕು ಮಂದಿಗೆ ಊಟ ಹಾಕ್ತೀರಿ.
ಹೌದು. ಅನ್ನ.
ಎರಡೂ ಕೂಡ ನಿಭಾಯಿಸುವಷ್ಟು ಕೆಪಾಸಿಟಿ ಈಗಿನ ಎಲ್ಲಾ ಮಕ್ಕಳಿಗೂ ಇದೆ ಅಮ್ಮ. ನನಗೆ ತಿಳಿದ ಮಟ್ಟಿಗೆ ಯಾರೋ ಚಿಕ್ಕ ಮಕ್ಕಳು ಇದಾರೆ ಅಂದ್ರೂ ಕೂಡ ಅವರಿಗೆ ತುಂಬಾನೇ ಅವರಿಗೆ ಒಂದು ನಾಲೆಜ್ ಇದ್ದೇ ಇದೆ.
ಹ್ಮ್. ಜ್ಞಾನ. ಹೌದು.
ಸೊ ಹಿಂಗಾಗಿ ನೀವು ನಿಭಾಯಿಸ್ಬೋದು ಅದನ್ನ.
ನಿಜವಾಗ್ಲೂ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ನೀವು ಬಂದಿದ್ದು ತುಂಬಾ ವಿಚಾರಗಳ ಬಗ್ಗೆ, ಈಗ ಒಂದು ಮಹಿಳೆ ಏನ್ ಮಾಡಬಲ್ಲಳು ಅಂತ ಅನ್ನೋ ಪ್ರಶ್ನೆಗೆ, ಪ್ರತಿಯೊಂದು ಪ್ರಶ್ನೆಗೆ ನೀವು ವಿಸ್ತಾರವಾಗಿ ಉತ್ತರ ಕೊಟ್ರಿ. ಅಂದ್ರೆ ಕೆಲವೊಬ್ರು ಹೇಳ್ತಾರೆ, ಒಬ್ಬ ಗಂಡ್ಮಗ ದುಡಿದ್ರೆ ಅವನಷ್ಟು ನಾಲೆಡ್ಜು ಹೆಣ್ಮಕ್ಳಿಗೆ ಇರಲ್ಲ, ವ್ಯವಹಾರಿಕ ಜ್ಞಾನ ಹೆಣ್ಮಕ್ಳಿಗೆ ಕಡಿಮೆ ಅಂತ ಕೆಲವೊಬ್ರು ಮಾತಾಡ್ತಾರೆ. ಆದ್ರೆ ಬುದ್ಧಿವಂತಿಕೆಯಿಂದ ಸಂಸಾರವನ್ನೂ ತೂಗಿಸ್ಬಲ್ಲಳು, ನೋಡ್ಕೊಳ್ಬಲ್ಲಳು, ಹಾಗೆ ಅದ್ರ ಜೊತೆ ಜೀವನವನ್ನ ಸಾಗಿಸೋದ್ರ ಜೊತೆ ವ್ಯವಸಾಯವನ್ನ ಕೂಡ ಮಾಡಬಲ್ಲಳು ಒಂದು ಹೆಣ್ಣು ಅಂತ ಇವತ್ತು ನೀವು ಆ ಒಂದು ಉತ್ತರಕ್ಕೆ ಹಾಗೆ ಆ ವಿಚಾರಕ್ಕೆ ಒಂದು ನಿದರ್ಶನ ಅಂತ ಹೇಳಬಹುದು. ನೀವು ಬಂದಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಧನ್ಯವಾದಗಳು ನಿಮ್ಗೆ.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿಯೊಂದು ಕೆಲಸ ಮಾಡೋದಕ್ಕೂ ನಮಗೆ ನಮ್ಮ ಆತ್ಮಸ್ಥೈರ್ಯ ಬೇಕು, ಹಾಗೆ ಧೈರ್ಯ ಇರಬೇಕು. ಧೈರ್ಯ ಇದ್ರೆ ಸಾಕು, ನಮ್ಮ ಬಗ್ಗೆ ನಮ್ಗೆ ನಂಬಿಕೆ ಇದ್ರೆ ಸಾಕು, ಅದು ಯಾವುದೇ ಕೆಲಸ ಆದರೂ ನಾವು ಆರಾಮಾಗಿ ಮಾಡಬಹುದು. ಹಾಗೆ ನಾವು ಯಾವ ಕೆಲಸವನ್ನ ಮಾಡ್ತಿದ್ದೀವೋ ಅದ್ರ ಬಗ್ಗೆ ಶ್ರದ್ಧೆ ಇರಬೇಕು, ಅದ್ರ ಬಗ್ಗೆ ಪ್ರೀತಿ ಇರಬೇಕು, ಅದ್ರ ಬಗ್ಗೆ ಕಾಳಜಿ ಭಕ್ತಿ ಇರಬೇಕು. ಈ ಎಲ್ಲ ವಿಚಾರಗಳನ್ನ ಒಬ್ಬರಲ್ಲಿ ನೋಡಬಹುದಂದ್ರೆ ಅದು ಒಬ್ಬ ರೈತ ಮಾತ್ರ. ಈಗ ಒಬ್ಬ ರೈತ ಮಹಿಳೆ ಕೂಡ. ಹಾಗೆ ಈ ತರಹದ ವಿಶೇಷ ವಿಚಾರಗಳನ್ನ ವಿಶೇಷವಾದ ಸಂಚಿಕೆಗಳ ಜೊತೆ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನ ಹೊತ್ಕೊಂಡು ನಾವು ಬರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.